ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa ಹಾಗೂ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ. ಇವತ್ತು ನಾವು ಈ ಒಂದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ತೇನೆಹಳ್ಳಿ ಗ್ರಾಮದ ಬಗ್ಗೆ, ಆ ಗ್ರಾಮದಲ್ಲಿ ನಡೆದಿರೋ ಬಗ್ಗೆ ಪೂರ್ತಿ ತಿಳಿದುಕೊಂಡು ಅದರ ಬಗ್ಗೆ ವಿಚಾರಗಳನ್ನು ಅರ್ಥ ಮಾಡಿಕೊಂಡು, ಯಾಕೆ ಗಲಾಟೆ ಆಯಿತು, ಯಾಕೆ FIR ಇನ್ನೂ ಆಗಿಲ್ಲ, ಆಮೇಲೆ FIR ಹೆಂಗಾಯಿತು, ಯಾಕೆ ಈ ಎಲ್ಲ ಹೋರಾಟಗಾರರು ಹೋದರೂ ಸಹ ಪೊಲೀಸ್ ಒಂದು ಮಾತು ಹೇಳ್ತಾರೆ, ನಿಮ್ದೊಂದೇ ಕೆಲಸ ಅಲ್ಲ ನಮಗೆ ಮಾಡೋಕ್ಕೆ ಅಂತ. ಹೇ ಸ್ವಾಮಿ, ನೀ ಇರೋದೇ ನಮ್ಮ ಕೆಲಸ ಮಾಡೋದಕ್ಕೆ, ಮಾತಾಡ್ಬೇಕಾರ ನಿಗಾ ಇರಲಿ, ಅವ್ರಿಗೆ ಉತ್ತರ ಕೊಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ನೀನೇನು ಹೇಳ್ತೀಯಲ್ಲ ಬಿಡು. ಪೊಲೀಸ್ ವ್ಯವಸ್ಥೆ ಇರೋದು ಯಾವುದಕ್ಕೆ? ಪೊಲೀಸ್ ವ್ಯವಸ್ಥೆ ಇರೋದನ್ನೇ ಜನಗಳು ಕಾಯೋದಕ್ಕೆ. ನಿಂದೊಂದೇ ಕೆಲಸ ಇರೋದಿಲ್ಲ, ನನಗೆ ಬೇರೆ ಕೆಲಸ ಇರೋದಿಲ್ಲ ಅಂತಂದು ಉಡಾಪೆ ಉತ್ತರಗಳು ಕೊಡ್ತೀಯಲ್ಲ ನೀನು. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಏನ್ ಕೇಳಿದಾರೆ ಅವ್ರು ನಿಮಗೆ? ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ತನಿಖೆ ಮಾಡು ಅಂತ ಹೇಳಿದ್ರೆ ನಿಂದೊಂದೇ ಕೆಲಸ ಅಲ್ಲ ಅಂತ ಹೇಳ್ತೀಯಾ? ನೋಡಿ ಆ ವಿಡಿಯೋ.
ನಾವು ಇರ್ತೀವಿ ಸರ್ ಹೋರಾಟಗಾರರು. ಮೊದಲು ನಮ್ಗೆ ಸ್ಪಂದನೆ ಮಾಡಿ. ಇಲ್ಲೇ ನಿಂತಿರೋ ಅರ್ಧ ತಾಸು ಆಯ್ತು, ಬರ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ ನಾವು? ದಲಿತರ ಮೇಲೆ ಎಲ್ಲಿವರೆಗೆ ದೌರ್ಜನ್ಯ ತಾಳಂ?
ದವಾಖಾನೆಗೆ ಸಾಯ್ಲಿಕತ್ತಾರ.
ಹೆಣ್ಣು ಮಕ್ಕಳು 4 ದಿವಸ ಆಯ್ತು ಊರ್ ಬಿಟ್ಟು ಅವರಿಗೆ ಅಲ್ಲಿ ಅಡವಿ ವಸ್ತಿಗೆ ಅಲ್ಲಿ ಹೆಣ್ಮಕ್ಳು ಬರ್ಬಾರ್ಸಲಾಗ್ಯಾರ.
ಎಲ್ಲ ಗೊತ್ತ.
ಹಾ ಸರ್, ಇರಲ್ಲ ಸರ್, ನಾವು ನಿಂತೀವಲ್ಲ.
ಅಲ್ಲ, ಆಯ್ತಲ್ಲ,
ನಮ್ಗೆ ಸ್ಪಂದನೆ ಮಾಡ್ರಿ, ಜಸ್ಟ್ ನಾವು ಸ್ಪಂದನೆ ಮಾಡಿ ಹೋರಾಟ.
ಆಯ್ತಾಯ್ತು, ಒಂದ್ ನಿಮಿಷ. ಅಲ್ಲ, ಇದು ಉಳಿದ ಸಮಸ್ಯೆ ಅಲ್ಲೇ.
ನಮ್ಮ ಮನೆ ತಗೋರಿ, ನಮ್ಮ ಮನೆ.
ಅಲ್ರಿ, ಇಲ್ಲಿ ಒಳಗಡೆ ಹೌದು, ಸುತ್ತ ಯಾರು ಖಾಲಿ ಕುಂತಿರೋದಿಲ್ಲ ಇಲ್ಲಿ.
ಸರ್, ಸಾಹೇಬ್ರ ಹೋರಾಟ ಮಾಡತ್ತಾರ ಸರ್. ಈಗ ಸಾಯ್ತ ನಾಲ್ಕು ಸಾಯ್ತ ಅಂತ ಹೊಡೆದಾರ ಸರ್.
ಸಾಯಿಲ್ಲ ಆಯ್ತಲ್ರಿ.
ಸಾಹೇಬ್ರಿಗೆ ಒಬ್ರಿಗೆ ಕರೀರಿ, ಮಾತಾಡ್ತೀವಿ ಅಂದ್ರೆ 8ರ ತನಕ ಸಾಹೇಬ್ರು ಬರ್ಲಕ್ಕ ಹೋಗಂತಾರಂದ್ರ ನಾವೇನು ಮನುಷ್ಯರೇ ಅಲ್ಲ. ಏನ್ರಿ ಮಾತಾಡ್ರಿ, ಸಾಹೇಬ್ರ ಹತ್ರ ಮಾತಾಡ್ರಿ. ಏನ್ ಹೇಳ್ತೀರಿ ಮೇಡಮ್? ಸರಿ ಅಲ್ಲ.
ಇಲ್ಲಿ ಇವ್ರು ಸಾಯ್ತಾರ, ಅಲ್ಲಿ ದವಾಖಾನ್ಯಾಗ ಅಲ್ಲಿ ಒದ್ದಾಡಿ ಸಾಯ್ತಾರ ಅಂದ್ರೆ ಏನದ ಅರ್ಥ?
ಮಾತಾಡೋ ಸ್ವಲ್ಪ ಸ್ಪಂದಿಸ್ರಿ ಒಂದ್ ಜರ.
ಎಲ್ಲ ಹೊಸದಾಗಿ ಬಂದಿರ್ತಾರ, ಗೊತ್ತಿರಲ್ಲ ಸುಳ್ಳು.
ಅಲ್ಲ, ಇದು ನಮ್ಮ ರಾಜ್ಯದ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ. ಯಾಕೆ ಅಂತ ಹೇಳಿದ್ರೆ ಅವ್ರದ್ದೇ ಮುಖ್ಯಮಂತ್ರಿ ಅಲ್ಲ ಕುತ್ಕೊಂಡಿರೋದು, ಆ ಮುಖ್ಯಮಂತ್ರಿ ಸಪೋರ್ಟ್ ಮಾಡ್ಬಿಡ್ತಾರಂತ ದಿಮಾಕು. ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ಯಾವುದು ಸತ್ಯ ಇದೆ, ಯಾವುದು ಸುಳ್ಳಿದೆ ಅಂತ ತಿಳ್ಕೊಂಡಿಲ್ದಲೇ ಮಾತಾಡ್ತಿರಲ್ಲ ನೀವು. ಅಷ್ಟೊಂದು ಜನ ಏನು ಕತ್ತೆ ಕಾಯೋದಕ್ಕೆ ಬಂದಿದ್ದಾರೆ ನಿಮ್ಮ ಮುಂದೆ?
ಯಾರು ನಿಮ್ಮ IO, investigation officer? ಯಾವುದಾದ್ರೂ ಒಂದು ಹಿಡ್ಕೊಂಡು ಯಾವುದಾದ್ರೂ ಒಂದು ಅಲ್ಲಿ ಏನು ಮಾಡಿದಾರೆ ನಿಮಗೆ? ಜಾತಿ ನಿಂದನೆ ಕೇಸ್ ಮಾಡಬೇಕು ಅಂತಂದು ಹೇಳಿದ್ರೆ ಆ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರಂತೆ, ನೀವೆಲ್ಲ ದುಡ್ಡು ಮಾಡೋದಕ್ಕೆ ಮಾತ್ರ ಈ ತರ ಮಾಡ್ಕೊಂತೀರಿ ಅಂತಂದು. ಇವತ್ತು ICU ಅಲ್ಲಿ ಇದ್ದಾರೆ ಸ್ವಾಮಿ, IC ward ಅಲ್ಲಿ ಇದ್ದಾರೆ. ಏನ್ ದುಡ್ಡು ಮಾಡೋದಕ್ಕೆ ಇವ್ರು IC ವಾರ್ಡಿಗೆ ಸೇರಿಸಿರೋದು? ಏನ್ ವಾಲ್ಮೀಕಿ ಸಮಯದಲ್ಲಿ ಧ್ವನಿ ಎತ್ತಾರೆ ಯಾರು ಗಂಡ್ಮಕ್ಳಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ ಹೇಗೆ? ನಾಚಿಕೆ ಆಗಬೇಕು ನಮ್ಮ ಲೀಡರ್ಸ್ಗಳು ಅನ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ. ಅಟ್ ಪ್ರೆಸೆಂಟ್ ಕಾನೂನಲ್ಲಿ ಸೇವೆ ಮಾಡ್ತೀನಿ ನಾನು, ಜನಗಳು ಸೇವೆ ಮಾಡ್ತೀನಿ ಅಂತಂದು ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ನಾಯಕರುಗಳಿಗೆ ಮತ್ತು ಹೋಗಿ ಅವ್ರಿಗೆ ಬಕೆಟ್ ಹಿಡಿತಾರೆ. ಏನ್ರಿ ಇದು? ಏನ್ ಮಾಡಕ್ ಕೊಟ್ಟಿದ್ದೀರಾ ನೀವೆಲ್ಲ? ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಾದ್ರೂ ಒಬ್ಬ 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 ನಾಚಿಕೆ ಆಗ್ಬೇಕು. ಎಲ್ಲಿ ಎಲ್ಲಿ ನೋಡಿದ್ರು ಬರೀ ಹೊಡೆತ ತಿನ್ನೋದೇ, ಹೊಡೆತ ತಿನ್ನೋದೇ, ಹೊಡೆತ ತಿನ್ನೋದೇ. ಕರೆಕ್ಟಾಗಿ ನೋಡಿದ್ರೆ ಗೊತ್ತಿರುತ್ತೆ. ದಾವಣಗೆರೆಯಿಂದಲೂ ಸ್ಟಾರ್ಟ್ ಆಗಿದೆ ಸ್ವಾಮಿ ಅದು. ನಾಚಿಕೆ ಆಗ್ಬೇಕು ನೀವೆಲ್ಲ ಲೀಡರ್ಸ್ಗಳು ಅನ್ಸ್ಕೊಂಡಿರ್ತಕ್ಕಂಥವ್ರಿಗೆ. ಹೇಳೋದಕ್ಕೆ 21 ಜನ ಮತ್ತೆ ಕೆಳಗಿಂದ ಬರ್ತಾರೆ ಅವರಿಗೆ ಬುಡ ಹಿಡ್ಕೊಂಡು. ಏನ್ರಿ KN ರಾಜಣ್ಣವ್ರು ಮಾಡಿರೋದು, KN ರಾಜಣ್ಣವ್ರಿಗೆ ಅದಾಯ್ತು ಇದಾಯ್ತು ಅಂತಂದು ಇವತ್ತು ಶೆಡ್ ಹೊಡಿತಾ ಇದ್ದೀರಲ್ಲ, ಇವತ್ತು ICU ವಾರ್ಡಲ್ಲಿ ಇದಾರ್ರಿ, ಹೋಗ್ರಿ ಅಂತ ಕಡೆಗೆ. ನಿಯತ ಹೋರಾಟ ಮಾಡುವಂಥವ್ರ ಮೇಲೆ ಕೇಸ್ ಮಾಡಿದ್ರು ಅಂತ ವ್ಯಕ್ತಿಗಳಿಗೂ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ ನಿಮ್ಮ ಯೋಗ್ಯತೆಗೆ. ಇವತ್ತು ICU ವಾರ್ಡಲ್ಲಿ ಅವನ ಪ್ರಾಣ ಬಿಗಿಡ್ಕೊಂಡು ಆ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳನ್ನ ಯಾಕೆ ಬಂದ್ರೆ ನೀವು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೇಳ್ತೀರಾ ಪೊಲೀಸ್ನವರು. ಇದು ಮಾನ್ಯ ಜಿಲ್ಲಾಧಿಕಾರಿಗಳೇ, ವಿಜಯಪುರ ಜಿಲ್ಲಾಧಿಕಾರಿಗಳೇ ಹಾಗೂ ವರಿಷ್ಠಾಧಿಕಾರಿಗಳೇ ಕೂಡಲೇ ಈ ಕೇಸನ್ನು ಕ್ರಮ ಕೈಗೊಳ್ಳಬೇಕು. ಎಂಥ ಅಧಿಕಾರಿನೇ ಆಗಿರಲಿ, ಎಂಥ ರಾಜಕಾರಣಿನೇ ಆಗಿರಲಿ, ಎಂಥ ವ್ಯಕ್ತಿ ಆಗಿರಲಿ, ಯಾರ್ದು ತಪ್ಪಿದೆಯೋ ಅವ್ರಿಗೆ ಶಿಕ್ಷೆ ಆಗಬೇಕು. ಆ ರೀತಿ ತನಿಖೆ ಮಾಡಿ. ಸುಮ್ಮನೆ 10-10 ವರ್ಷ 20 ವರ್ಷ ಕೋರ್ಟಿಗೆ ಅಡ್ಡಾಡಿದ ತಕ್ಷಣ ಯಾರಿಗೂ ಬುದ್ಧಿ ಬರಲ್ಲ. ಅದಕ್ಕೆ ಮೊನ್ನೆ ರೀಸೆಂಟಾಗಿ ಒಂದು ಕಾನೂನು ಜಾರಿಯಾಗಿರೋದು, ಒತ್ಕಂತಲೇ ಹೋಗ್ತಾರೆ ಇವ್ರು ಬಿಟ್ರೆ ಅಂತಂದೇಳಿ ಯಾವುದು ಸತ್ಯ ಇರುತ್ತೆ ಆ ಸತ್ಯ ಇರ್ತಕ್ಕಂಥ ಕೇಸ್ ಗೆಲ್ಲಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ಕೋರ್ಟು ಒಂದು ಆದೇಶ ತೆಗೆದುಕೊಂಡಿದೆ. ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಆ ವ್ಯಕ್ತಿ ಬದುಕು ಸಾವಿನ ಮಧ್ಯೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗೆ ನ್ಯಾಯ ಸಿಗಬೇಕು. ಅದನ್ನು ಬಿಡ್ತಾರೆ, ದೊಡ್ಡ ಸ್ಕೆ ಮಾಡ್ತಾರೆ. ಎಲ್ಲಿ ಹೋದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಾಲ್ಮೀಕಿ ಜನಾಂಗದವರು ಎಲ್ಲಿ ಹೋಗಿದ್ದೀರಾ? ಯಾವುದಾದ್ರೂ ಜಿಲ್ಲೆಯಲ್ಲಿ ಯಾವುದಾದ್ರೂ ರಾಜಕಾರಣಿ ಕರೆದಾನೆ ಅಂದ್ರೆ ಲಕ್ಷಗಟ್ಟಲೆ ಸೇರ್ಕೊಂತೀರಾ? ಯಾವುದಾದ್ರೂ ಕಷ್ಟ ಅಂತ ಅಂದ್ರೆ ಒಬ್ಬರಾದ್ರೂ A to Z ಒಂದು ಟೀಮ್ ಮಾಡ್ಕೊಂಡು ಹೋಗ್ತೀರಾ ನೀವು? ಎಲ್ಲಾದ್ರೂ ಒಂದು ಕಡೆಗಾದ್ರೂ ನೀವು ಸಂಘಟನೆಯವರು ಅಂತ ಹೇಳ್ಕೊಂಡಿರ್ತಕ್ಕಂಥ 1000 ಜನ ಸೇರಿಸಿರೋ ಉದಾಹರಣೆಗಳಿದಾವ. ನಾನು ಹಂಗ ಅಷ್ಟು ಲಕ್ಷ ಜನಕ್ಕೆ ಸೇವೆ ಮಾಡಿದ್ದೀನಿ, ಇಷ್ಟು ಸಾವಿರ ಜನಕ್ಕೆ ಸೇವೆ ಮಾಡಿದ್ದೀನಿ ಅಂತ ಬಡ್ಕೊಂತೀರಲ್ಲ ಯಾವಾಗ್ಲೂ. ಎಷ್ಟು ನ್ಯಾಯ ಕೊಡಿಸ್ತಾ ಇದ್ದೀರಿ ಹೇಳಿ ನೀವು? ರಾಜ್ಯದ ತುಂಬ ಪ್ರವಾಸ ಮಾಡಿ ರಾಜ್ಯಾಧ್ಯಕ್ಷರುಗಳೇ, ರಾಜ್ಯಾಧ್ಯಕ್ಷ ಯಾರೋ ಒಬ್ಬ ಒಂದು ಸಂಘವನ್ನು ಕಟ್ಕೊಂಡು ರಾಜ್ಯ ಪ್ರವಾಸ ಮಾಡ್ತಿದ್ದಾನೆ ಅಂದ್ರೆ ಅವನೇನು ಪೋತಂಡೇನಾ, ಅವನೇನು ನಾಯಕನ, ಅವನೇನು ಮಾತಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಸ್ವಂತ ಸ್ವಂತ ಹಣದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ನಾಯಕರು ನಾವು. ಯಾವುದೋ ಬೆರಕೆ ದುಡ್ಡಿನಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಹೋರಾಟ ಅಲ್ಲ. ನಾನು ಅದು ಮಾಡಿಸ್ತೀನಿ, ಇದನ್ನು ಮಾಡಿಸ್ತೀನಿ, ಅಲ್ಲಿ ಅದನ್ನು ಮಾಡಿಸ್ತೀನಿ, ಇಲ್ಲಿ ಇದನ್ನು ಮಾಡಿಸ್ತೀನಿ ಅಂತಂದು ರಾಜಕಾರಣಿಗಳ ಹತ್ರ ಹೋಗಿ ಅವ್ರ ಹಿಂದೆ ಬಕೆಟ್ ಇಟ್ಕೊಂಡು ದುಡ್ಡು ಮಾಡಿರ್ತಕ್ಕಂಥ ರಾಜ್ಯಾಧ್ಯಕ್ಷ ಅಲ್ಲ ನಾನು. ಒಂದು ಮಾಧ್ಯಮದಲ್ಲಿ ಕೂತ್ಕೊಂಡು ಒಂದು ಜಾತಿಯ ಮೇಲೆ ನಿಂದನೆ ಆಗಿದೆ ಅಂತ ಹೇಳಿದ್ರು ಸಹ ಧ್ವನಿ ಎತ್ತದವರು ನೀವು. ಇಡೀ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಷ್ಟೇ ನಾಯಕರಿರೋದು, ಬೇರೆ ಕರ್ನಾಟಕದಲ್ಲಿ ಯಾವ ರಾಜ್ಯದಲ್ಲಿ ಇಲ್ವಾ? ಯಾಕೆ ಯಾಕೆ ಅವರು ಮೇಲೆ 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 ಮಾಡ್ತಾ ಇದ್ದಾರೆ? ಇದೊಂದೇನಾ ಕೇಸು ಆಗಿರೋದು? ಒಬ್ಬ CPI ಮಸ್ಕೀಲಿ ಒಬ್ಬ CPI ಒಬ್ಬ ಹೆಣ್ಣು ಮಗಳನ್ನ ಬೂಟ್ಗಾಲಲ್ಲಿ ಹೊಡಿತಾರೆ, ಅಲ್ಲಿಗೂ ಸಹ ಧ್ವನಿ ಎತ್ತದಿಲ್ಲ. ಅದೇ ರೀತಿಯಾಗಿ ರಾಯಚೂರು ಡಿಸ್ಟಿಕ್ಕಲ್ಲಿ ಎಷ್ಟೋ ಕೊಲೆಗಳಾಗಿದ್ದಾವೆ ಅವ್ರ ಕಡೆಯಿಂದ, ಆದರೂ ಸಮೇತ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಮತ್ತೆ ಇನ್ಯಾವ ಸೀಮೆ ರಾಜ್ಯಾಧ್ಯಕ್ಷರುಗಳ್ರಿ ನೀವು? ಎಲ್ಲರಿಗೂ ನಾವು ಒಬ್ಬರೇ ಮಾಡ್ತೀವಿ, ಎಲ್ಲದೂ ನಾವು ಒಬ್ಬರೇ ಅನುಭವಿಸ್ಕೊಂಬಿಡ್ಲಾ? ತಿನ್ನೋದಕ್ಕೆ ಮಾತ್ರ ನಿಮಗೆ ಬೇಕು, ಸಮಾಜದ ಹೆಸರನ್ನು ಹೇಳ್ಕೊಂಡು ತಿನ್ನೋದಕ್ಕೆ ಬೇಕು. ಮೊದಲು ಹೋಗಿ ಕಾಪಾಡಿ, ಅಲ್ಲಿ ಏನು ನಡೆದಿದೆ ಏನು ಬಿಟ್ಟಿದೆ ಅದ್ರ ಬಗ್ಗೆ ಗಮನ ಹರಿಸದಂಥ ರಾಜ್ಯಾಧ್ಯಕ್ಷರುಗಳು, ಸಂಘಟನೆಗಳು ಬೇರೆ ಕೇಡು. ಇದಕ್ಕೆ ಆ ಜಾತಿಗೊಬ್ಬ ಮಠಾಧಿಪತಿ ಕೇಡು. ಅದಕ್ಕೆ ಇವತ್ತು ಜಾತಿ ನೆಲನಕ್ಕಿ ಹೋಗ್ತಾ ಇದೆ. ಇವತ್ತು ಇಲ್ಲೇದಲ್ಲಿ ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಬರೀ ಇವನು ಮಾಡಿಕೊಂಡು ಆ ರಾಜಕಾರಣಿಗಳು ಹಿಂದೆ ಅಡ್ಡಾಡಕ್ ಹೋಗ್ರಿ ನೀವು ಮಠಾಧಿಪತಿಗಳೇ. ಏನಾರ ಮಾತಾಡಿದ ತಕ್ಷಣ ಕೇಸ್ ಹಾಕ್ಸ್ಬಿಡೋದು ಹೋರಾಟ ಮಾಡುವಂಥ ವ್ಯಕ್ತಿಗಳ ಮೇಲೆ. ನಾಚಿಕೆ ಆಗೋದಿಲ್ವಾ ನಿಮಗೆ? ಹೊಟ್ಟೆ ಉರಿಯುತ್ತೆ ರೀ, ಹೊಟ್ಟೆ ಉರಿಯುತ್ತೆ. ಇತಿಹಾಸ ಇರ್ತಕ್ಕಂಥ ಸಮಾಜದಲ್ಲಿ ಹುಟ್ಟಿ ನಾವು ತಲೆ ತಗ್ಗಿಸ್ಕೊಂಡು ಓಡಾಡಬೇಕು ಅಂತ ಹೊಟ್ಟೆ ಉರಿಯುತ್ತೆ. ನಿಮಗೆ ಉರಿಯಲ್ವಲ್ಲ? ಅದಕ್ಕೆ ಮತ್ತೆ ಅವ್ರು ಗುಮ್ನೂರು ಮಲ್ಲಿಕಾರ್ಜುನ ಅವ್ರು ನೀವು ಅನ್ಯ ಜಾತಿಯವರು ಅಂತಂದು ವಾದ ಮಾಡ್ತಾ ಇರೋದು. ಇದು ವಾಲ್ಮೀಕಿ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಎಲ್ಲೇ ಆಗಿ ಏನೇ ಆಗಿರಲಿ ಅಲ್ಲಿ ಮುಂದೆ ನುಗ್ಗಿ ಕೆಲಸ ಮಾಡೋದು ಕಲೀರಿ, ನ್ಯಾಯ ಸಿಕ್ಕೇ ಸಿಗುತ್ತೆ. ನಮ್ಮವ್ರು ಯಾರು ಕಲಬೆರಕೆಯರಿಲ್ಲ, ಎಲ್ಲ ಪ್ಯೂರ್ ನಾಯಕರೇ. ಯಾರೂ ಸಹ ಸುಮ್ಮನೆ ಒಬ್ರು ತೋಟದ ಮನೆ ಕರೆಸ್ಬಿಟ್ಟು ಒಂದು ರಾಡು ಒಂದು ಬಡಗಿಯಲ್ಲಿ ಹೊಡಿತಾನೆ ಅಂತ ಹೇಳಿದ್ರೆ ಅವನು ನಾಚಿಕೆ ಆಗಬೇಕು ಅವನ ಜನ್ಮಕ್ಕೆ. ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕಿದೀವಿ, ನಾವು ಯಾವುದಾದ್ರೂ ಬೇರೆ ರಾಜ್ಯದಲ್ಲಿ ಬದುಕಿಲ್ಲ. ಇದೇ ಸಿದ್ದರಾಮಯ್ಯನವರು ಇನ್ನೊಂದು 5 ವರ್ಷ ಮುಖ್ಯಮಂತ್ರಿ ಆದ್ರೆ ಇದನ್ನ ಬೇರೆ ರಾಜ್ಯನೇ ಮಾಡ್ತಾರೆ ರೀ, ಬೇರೆ ರಾಜ್ಯನೇ ಮಾಡ್ತಾರೆ ಇದನ್ನ. ಕರ್ನಾಟಕ ಇದ್ದದ್ದನ್ನ ಬೇರೆ ರಾಜ್ಯದಲ್ಲಿ ಕೊಲೆ ಸುಲಿಗೆಗಳು ಬಿಹಾರಿ ಅವರೆಲ್ಲ ಮಾಡ್ತಾ ಇದಾರಲ್ಲ ಬೇರೆ ಬೇರೆ ರಾಜ್ಯದಲ್ಲಿ, ಆ ರೀತಿ ಮಾಡ್ತಾರೆ. ನಾಚಿಕೆ ಆಗಬೇಕು ಅಂತ ವ್ಯಕ್ತಿಗಳಿಗೆ ಸಾಥ್ ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ನೀವು.
ನೋಡಿ, ಆ ವ್ಯಕ್ತಿ ಕೋಮದಲ್ಲಿದ್ದಾನೆ. ಆ ಕೋಮದಲ್ಲಿ ಬರೋವರೆಗೂ ಅವ್ರು ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅವ್ರು ಇನ್ನೂ ಹೊರಗಡೆ ಬಿಟ್ಟಿದ್ದಾರೆ. ಸ್ಟೇಷನ್ಗೆ ಹೋದ್ರೆ ಕೇಸ್ ತಗೊಳ್ಳೋದಿಲ್ಲ. ಸುಮ್ಮನೆ ಒಂದು NCR ಯಾವುದೋ ಒಂದು ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ. ಏನಂತ ಇದೆ ಕಾನೂನಲ್ಲಿ? ಅಟ್ರಾಸಿಟಿ ಕೇಸ್ ಹಾಕಿದ್ಮೇಲೆ ಏನೊಂದು ಏನು ಮಾಡಬೇಕು ಅಂತ ಇದೆ? ಇವತ್ತೆಲ್ಲ ಡಿಪಾರ್ಟ್ಮೆಂಟ್ನವರಿಗೆಲ್ಲ CM ಜಾತಿಯವರು ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆನೇ ಆ ರೀತಿ ಆಗಿದೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ನಾನು ಒಂದು 100 ಕೇಸ್ ಅಟೆಂಡ್ ಮಾಡಿರ್ಬೋದು. ಆ ವಾಲ್ಮೀಕಿ ಜನಾಂಗದವರು, ಕುರುಬ ಜನಾಂಗದವರು ಒಂದು ಕೇಸು ಗೆದ್ದಿಲ್ರಿ, ಒಂದು ಕೇಸು ಗೆದ್ದಿಲ್ಲ. ಮೈಸೂರಲ್ಲಿ ಸಮೇತನೂ ಅದೇ ಆಯಿತು, ಹಾವೇರಿಯಲ್ಲಿ ಸಮೇತನೂ ಅದೇ ಆಯಿತು, ಹುಬ್ಬಳ್ಳಿಯಲ್ಲಿ ಸಮೇತನೂ ಅದೇ ಆಯಿತು. ಹೀಗೆ ಎಲ್ಲ ಜಿಲ್ಲೆಗಳಲ್ಲೂ ಸಮೇತನೂ ಅವ್ರದ್ದೇ ಮೇಲ್ಗೈ. ಅವ್ರು ಏನೇ ಮಾಡಿದ್ರು ಅದು ಇದಾಗ್ಬಿಡುತ್ತೆ. ಇಲ್ಲ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹಾಲಿವಾಣದಲ್ಲೂ ಸಹ ಮನೆ ನುಗ್ಗೆಲ್ಲ ಹೊಡೆದ್ರು. ಭಾನುವಳ್ಳಿಯಲ್ಲಿ ದ್ವಾರ ಬಾಗಿಲು ಕಿಡಿವಿ ಹಾಕಿದ್ರು. ಇನ್ನು ಏನ್ ಬೇಕು? ಚಳ್ಳಕೆರೆಯಲ್ಲಿ ಮದಕರಿ ನಾಯಕರನ್ನ ಇವತ್ತಿಗೂ ಮಹಾನಗರ ಪಾಲಿಕೆ ಒಳಗಡೆ ಇರ್ತಕ್ಕಂಥ ಒಂದು ಸೆಲ್ಲಲ್ಲಿ ಹಾಕಿದ್ದಾರೆ. ಮೊನ್ನೆ ಕೊರಟಗೆರೆಯಲ್ಲಿ ವಾಲ್ಮೀಕಿ ಸರ್ಕಲ್ನಲ್ಲಿ ಇರ್ತಕ್ಕಂಥ ಇದನ್ನೇ ತಗೊಂಡು ಹೋಗ್ಬಿಟ್ಟಿದ್ದಾರೆ, ಮೂರ್ತಿಯನ್ನೇ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಇದು ಯಾವುದನ್ನು ಸಹ ಕೇಳದ, ನೋಡಿದ್ದರೂ ನೋಡಿಲ್ಲದ, ಕಿವಿ ಕೇಳಿದರೂ ಕೇಳಿಲ್ಲದ ಹಾಗೆ ಇರೋ ಇಂಥ ಮಠಾಧಿಪತಿ ಬೇಕಾ ನಮಗೆ? ಶಿಕ್ಷಣಕ್ಕೆ ಒತ್ತು ಕೊಡುವಂತ ಹೇಳಿದ್ರು ಸಮೇತ ಕೇಸ್ ಹಾಕಂತ ವ್ಯಕ್ತಿ ಇವರು. ಇಂಥವ್ರು ಬೇಕಾ? ನೋಡಿ, ಈ ಕೇಸಿಗೂ ಇವ್ರು ಮಾತಾಡೋದಕ್ಕೂ ಏನು ಸಂಬಂಧ ಇಲ್ಲ ಅಂತ ತಿಳ್ಕೊಬೇಡ್ರಿ. ನಾನು ಈ ಸಮಾಜದ ಬಗ್ಗೆ ಮಾತಾಡಲೇಬಾರ್ದು ಅಂತ ಸುಮ್ಮನೆ ಇರ್ತೀನಿ. ಆದರೂ ಸಮೇತ ಇವತ್ತು ಫೋನ್ ಮಾಡಿ ಹೇಳ್ತಾರೆ, ಸರ್ ನೀವು ಧ್ವನಿ ಎತ್ತಲಿಲ್ಲ ಅಂದ್ರೆ ಹೇಗೆ, ನೀವು ಧ್ವನಿ ಎತ್ತಲಿಲ್ಲ ಅಂದ್ರೆ ಹೇಗೆ, ನಾನು ಒಬ್ಬನ ಧ್ವನಿ ಎತ್ಬಿಟ್ರೆ ಸರಿಯಾಗ್ಬಿಡುತ್ತಾ? ನೀವೆಲ್ಲರೂ ಬರಬೇಕು ಸಾಥ್ ಕೊಡ್ಲಿಕ್ಕೆ, ಇಲ್ಲ ನೀವು ಮಾಡಿ ನಾನು ಸಾಥ್ ಕೊಡ್ತೀನಿ. ಅವನ್ನೆಲ್ಲ ಬಿಡ್ತೀರಾ? 50 ಸರಿ ಫೋನ್ ಮಾಡಿ ಹೇಳ್ತೀರಾ, ಸರ್ ಅಲ್ಲಿ ಇದು ನಡೆದಿದೆ, ಸರ್ ಇಲ್ಲಿ ನಡೆದಿದೆ. ಪುಕ್ಕಟೆ ಮಾಡೋನ್ ಬೇಕಷ್ಟೇ ನಿಮಗೆ. ಯಾವನಾದ್ರೂ ಮತ್ತೆ ರೊಕ್ಕ ಕೇಳಿದ್ರೆ ಅವನ ಕಡೆಗೆ ಹೋಗ್ಬಿಡ್ರಿ, ನಾಚಿಕೆ ಆಗ್ಬೇಕು. ನೀವು ಹಾಗೇ ಇದ್ದೀರಾ ಮಾಡಿಸ್ಕೊಳ್ಳೋರು. ಇದಿಷ್ಟು. ಜಿಲ್ಲಾಧಿಕಾರಿಗಳೇ, ವಿಜಯನಗರ ಜಿಲ್ಲಾಧಿಕಾರಿಗಳೇ, ವಿಜಯಪುರದ ಜಿಲ್ಲಾಧಿಕಾರಿಗಳೇ ಹಾಗೂ ಮಾನ್ಯ SP ವರಿಷ್ಠಾಧಿಕಾರಿಗಳೇ, ಆದಷ್ಟು ಕೂಡಲೇ ಇದನ್ನು ನೀವು ತನಿಖೆ ಮಾಡಿ ಆ ಒಂದು ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಮತ್ತೊಮ್ಮೆ ನೈಜ ನಾಯಕ ಬೇಡರ ಪಡೆಯ ವತಿಯಿಂದ ಹಾಗೂ ನಮ್ಮ DVG voice news channel ವತಿಯಿಂದ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.